ಮತ್ತೊಮ್ಮೆ ಉಷಾ ಅವರೇ, ನಿಮ್ಮ ಪ್ರಶ್ನೆಯನ್ನ ರಿಪೀಟ್ ಮಾಡೋದಕ್ಕಾಗತ್ತಾ?
ಆತ್ಮಹತ್ಯೆ ಕುರಿತು ಕೇಳಿದ್ದಾರೆ.
ಹಾ, ಅವರು ಆತ್ಮಹತ್ಯೆ ಭಾವನೆ ಇರೋರಲ್ಲಿ ಯಾವ ರೀತಿಯ ಸಮಾಲೋಚನೆ ಅಥವಾ ಅವರನ್ನ ನಾವು ಹೇಗೆ ಕಂಡು ಹಿಡಿದು ಯಾವ ಸೂಕ್ತವಾದ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ ಅಂತ ಹೇಳಿ.
ಆತ್ಮಹತ್ಯೆ ಅನ್ನೋದು ಕೆ ಹಲವಾರು ಸರ್ತಿ ಒಂದು ಕ್ರೈ ಫಾರ್ ಹೆಲ್ಪ್ ಅಂತ ಹೇಳ್ತೇವೆ.
ಆಹಾ.
ನಾವು ಸಾಯಬೇಕು ಅಂತ ಅನ್ಕೊಳ್ಳಲ್ಲ ಅವರು.
ಹ್ಮ್
ಆತ್ಮಹತ್ಯೆ ಅಂದರೆ ಒಂಥರ ನನಗೆ ಏನು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ನಮ್ಮ ಸ್ಥಿತಿ ಒಂಥರ ಇರುತ್ತೆ, ಒಳಗಡೆ ಇರೋ ನೋವು ನೋವು ಇರುತ್ತೆ, ಆಚೆ ಒಂದು ದಾರಿ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಅಂತ ಒಂದು ಸಂದರ್ಭದಲ್ಲಿ ಆತ್ಮಹತ್ಯೆ ಬಗ್ಗೆ ಯಾರು ಯೋ ಒಬ್ಬರು ಹುಡುಗಿ ಯೋಚನೆ ಮಾಡ್ತಾರೆ, ಅವ್ರ ಮಹಿಳೆ ಯೋಚನೆ ಮಾಡ್ತಾರೆ. ಸೊ ಅದರಿಂದ ಫ್ಯಾಮ್ಲಿಯವರು, ಮನೆಯವರು ಸ್ವಲ್ಪ ಅವಳಿಗೆ ಸಹಾಯ ಕೊಟ್ಟು, ಸಾಮಾನ್ಯವಾಗಿ ಏನಾಗುತ್ತೆ, ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರೆ ಅವ್ರನ್ನ ಬೈತಾರೆ, ನಿಂಗೆ ಗೊತ್ತಾಗಲ್ವಾ, ನಿಂಗೆ ಎಷ್ಟು ಬೇರೆಯವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ನೀನು ಈ ಥರ ಮಾಡಿದ್ರೆ.
ಹ್ಮ್ ಹೌದು.
ಒಂಥರ ಅವಳಿಗೆ ಆ್ಯಸ್ it is ಅವಳಿಗೆ ಒಂಥರ ಬೇಜಾರಾಗಿರುತ್ತೆ, ಅದ್ರ ಮೇಲೆ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಇನ್ನೂ ಸ್ವಲ್ಪ ಒಂಥರ ಬೇಜಾರು ಮಾಡೋದು, ಅವಳಿಗೆ ಬೈಯೋದು ಆ ಥರ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಮಾಡ್ದೇನೆ ಏನು ಕಾರಣ, ನಿನಗೆ ಯಾಕೆ ಈ ಥರ ಅನಿಸ್ತಾ ಇದೆ, ಏನಕ್ಕೆ ಏನಕ್ಕೋಸ್ಕರ ಇಷ್ಟು ಬೇಜಾರಾಗ್ತಾ ಇದೆ, ಏನಿದೆ ನೋವು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಆಚೆ ಇರೋ ನೋವು ಒಳಗಡೆ ಇರೋ ನೋವು ಎರಡೂ ಸೇರಿಬಿಟ್ರೆ ಒಂದು ದಾರಿ ಇಲ್ಲ ಆ ಥರ ಅಂದ್ಕೊಂಡ್ರೆ ತಾನೇ ಅವರು ಆತ್ಮಹತ್ಯೆಗೆ ಒಂಥರ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಮ್ಮ ಕರ್ತವ್ಯ ಏನು, ನಾವೊಂದು ದಾರಿ ತೋರಿಸ್ಬೇಕು.
ಹೌದು. ಹೌದು.
ಆ ಸಿಚುವೇಶನ್ ಅಷ್ಟು ಒಂಥರ ಹೋಪ್ಲೆಸ್ ಇಲ್ಲ, ಅದಕ್ಕೆ ಒಂದು ದಾರಿ ಇದೆ, ಒಂದು ಅದಕ್ಕೆ ಒಂದು ಉಪಾಯ ಏನಾರು ಇದೆ, ಪರಿಹಾರ ಇದೆ ಅಂತ ನಾವು ತೋರಿಸಿದ್ರೆ ಆತ್ಮಹತ್ಯೆನ ನಾವು ತಡೆಗಟ್ಬೋದು.
ಹ್ಮ್ ಹ್ಮ್ ಆಹಾ.
ಇನ್ನೊಂದು ಏನಂದರೆ, ಸಮ್ ನೀವು ಹೇಳಿದ ಥರ ಈ ಅಡಾಲಸೆಂಟ್ ಟೈಮಲ್ಲಿ.
ಹ್ಮ್.